ವೀಕ್ಷಕರೇ, ಗುಜರಾತ್ನಲ್ಲಿ ಹಳೆಯ ಮಸೀದಿ ಮತ್ತು ಕಬರ್ಸ್ಥಾನವನ್ನು ಸ್ಥಳೀಯ ಆಡಳಿತವೊಂದು ಕೆಡವಿ ಹಾಕಿದ ಘಟನೆ ನಡೆದಿದೆ. ಬಹುತೇಕ ಬಿಜೆಪಿ ಆಡಳಿತದಲ್ಲಿರುವಂತಹ ರಾಜ್ಯಗಳ ಅವಸ್ಥೆ ಇದು. ಮುಸ್ಲಿಮರ ಮಸೀದಿ, ಮುಸ್ಲಿಮರ ಆರಾಧನಾಲಯ ಮುಂತಾದ ಸ್ಥಳಗಳನ್ನು ಅತಿಕ್ರಮಿತ ಪ್ರದೇಶ ಎಂದು ಹೇಳಿ ಇವರು ಕೆಡವಿ ಹಾಕ್ತಾ ಇದ್ದಾರೆ. ಈಗ ಗುಜರಾತಿನ ಗಿರ್ ಸೋಮನಾಥ್ ಜಿಲ್ಲೆಯಲ್ಲಿ 5 ಶತಮಾನಗಳ, ಅಂದರೆ 500 ವರ್ಷಗಳ ಹಿಂದಿನ ಹಳೆಯ ಮಸೀದಿ ಮತ್ತು ಕಬರ್ಸ್ಥಾನವನ್ನು ಬುಲ್ಡೋಸಿಂಗ್ ಮಾಡಿ ಕೆಡವಿ ಹಾಕಲಾಗಿದೆ. ಶನಿವಾರ ಬೆಳಗ್ಗೆ ನಡೆದ ಘಟನೆ ಇದು. ಸ್ಥಳೀಯ ಆಡಳಿತದ ಕ್ರಮ ಇದು. ಅನಧಿಕೃತ ಸ್ಥಳದಲ್ಲಿದೆ. ಸೋಮನಾಥ ಮಂದಿರದ ಸಮೀಪದ ಕಟ್ಟಡಗಳನ್ನು ಕೆಡವುವ ಸಮಯದಲ್ಲಿ ಮಸೀದಿಯನ್ನು, ಕಬರಸ್ಥಾನವನ್ನು, ಜೊತೆಗೆ ಅಲ್ಲಿದ್ದ ದರ್ಗಾವನ್ನು ಕೂಡ ಸ್ಥಳೀಯ ಆಡಳಿತ ಕೆಡವಿ ಹಾಕಿದೆ. ಸುಪ್ರೀಂ ಕೋರ್ಟ್ ಏನು ಹೇಳಿತು? ದೇಶದ ಎಲ್ಲಿಯೂ ಕೂಡ ಬುಲ್ಡೋಸಿಂಗ್ ಮಾಡಿ ಯಾವುದೇ ಕಟ್ಟಡವನ್ನು ಕೆಡವಬಾರದು ಎಂದು ಹೇಳಿತು. ಆದರೆ ಈ ಆದೇಶವನ್ನು ಕೂಡ ಲೆಕ್ಕಕ್ಕಿಡದೆ ಗುಜರಾತಿನ ಈ ಗಿರ್ ಸೋಮನಾಥ್ ಜಿಲ್ಲೆಯ ಈ ಸ್ಥಳೀಯ ಆಡಳಿತವು ಕೆಡವಿ ಹಾಕಿದೆ ಮಸೀದಿಯನ್ನು, ಕಬರ್ಸ್ಥಾನವನ್ನು, ಜೊತೆಗೆ ದರ್ಗಾವನ್ನು ಕೂಡ. ಹಲವು ವರ್ಷಗಳಿಂದ ಮೋದಿ ಸರ್ಕಾರ ಬಂದ ಮೇಲೆ ಮುಸ್ಲಿಮರ ಮೇಲೆ ನಡೆಯುತ್ತಿರುವ ಪ್ರಹಾರಗಳಲ್ಲಿ ಇದು ಒಂದು, ಹೊಡೆತಗಳಲ್ಲಿ ಇದು ಒಂದು. ಏನಾದರೂ ಮಾಡಿ ಮುಸ್ಲಿಮರು ತಲೆ ಎತ್ತದಂತೆ ಮಾಡಬೇಕು ಎನ್ನುವ ದುರುದ್ದೇಶದ ಈ ಕ್ರಮ ಬಹುಶಃ ಸೇಡಿನ ಕ್ರಮ. ಮುಸ್ಲಿಮರನ್ನು ಹೀಗೂ ಸದೆಬಡೆಯಬಹುದು, ಅವರ ಆರಾಧನಾಲಯಗಳನ್ನು ಕೆಡವಿ ಹಾಕಿ ಅವರ ಅಸ್ತಿತ್ವವನ್ನು ಇಲ್ಲದಂತೆ ಮಾಡಬಹುದು ಎನ್ನುವಂತಹ ಕುತಂತ್ರದ ಕಾರಣಗಳಿಂದ ಇಂತಹ ಘಟನೆಗಳು ಆಗ್ತಾ ಇವೆ. ಸುಪ್ರೀಂ ಕೋರ್ಟ್ನ ಆದೇಶ ಒಂದು ಕಡೆ, ನ್ಯಾಯ ಒಂದು ಕಡೆ, ಅವೆಲ್ಲವನ್ನು ಉಲ್ಲಂಘಿಸಿ ಬಿಜೆಪಿ ಸರ್ಕಾರ ಇರುವಲ್ಲಿ ಮುಸ್ಲಿಮರ ಮೇಲೆ ಇಂತಹ ದಾಳಿಗಳು ನಡೆಯುತ್ತಿರುವುದು. 500 ವರ್ಷದ ಹಳೆಯ ಈ ಮಸೀದಿಯನ್ನು ಕೆಡವಲು 36 ಬುಲ್ಡೋಸರ್ಗಳು, 70 ಟ್ರಾಕ್ಟರ್ಗಳು, ಟ್ರಾಲಿಗಳನ್ನು ತಂದು ಇರಿಸಲಾಗಿತ್ತು. ಬಹಳ ಅಪಾರ ಸಂಖ್ಯೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿತ್ತು. ಯಾವುದೋ ಯುದ್ಧ ನಡೆಯುವ ರೀತಿಯಲ್ಲಿ, ಅಂದರೆ ಜಿಲ್ಲಾಧಿಕಾರಿ ಬೇರೆ, IGPಗಳು ಬೇರೆ, 3 SPಗಳು, RDO SRPಗಳು, 50 PIPSಗಳು, ಹೀಗೆಲ್ಲ ಅಧಿಕಾರಿಗಳನ್ನು ನಿಲ್ಲಿಸಿ, ಪೊಲೀಸರನ್ನು ನಿಲ್ಲಿಸಿ ಮಸೀದಿ ಮತ್ತು ಇತರ ಕೆಲವು ಕಟ್ಟಡಗಳನ್ನು ಕೆಡವಿ ಹಾಕಿದ್ದು ನಡೆದಿದೆ. ಯಾಕೆ ಈ ದ್ವೇಷದ ಘಟನೆಗಳು ನಡೀತಾ ಇವೆ? ಯಾವುದನ್ನು ವಿಸ್ತರಣೆ ಮಾಡಬೇಕು, ಯಾವುದನ್ನು ಅಭಿವೃದ್ಧಿ ಮಾಡಬೇಕು ಎಂದು ಹೇಳಿ ಮುಸ್ಲಿಮರ ಆಸ್ತಿಪಾಸ್ತಿಗಳಿಗೆ, ಆರಾಧನಾಲಯಗಳಿಗೆ ಇವರು ಯಾಕೆ ಕೈ ಹಾಕ್ತಾ ಇದ್ದಾರೆ ಎಂದು ಇವತ್ತು ದೇಶದಲ್ಲಿ ಕೇಳುವವರೇ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಬಹಳ ಖೇದವನ್ನು ಮೂಡಿಸುವಂಥದ್ದು. ಸೋಮನಾಥ ಮಂದಿರದ ಕಾರಿಡೋರನ್ನು ವಿಸ್ತರಣೆ ಮಾಡಬೇಕು, ಅದಕ್ಕಾಗಿ ಸ್ಥಳ ಇರಬೇಕು. ಹಾಗಾಗಿ ಈ ಮಸೀದಿ ಸಹಿತ 32 ಕಟ್ಟಡಗಳನ್ನು ಅಲ್ಲಿ ಕೆಡವಿ ಹಾಕಲಾಗಿದೆ ಎಂದು ಅಧಿಕಾರಿಗಳು ಹೇಳುತ್ತಾ ಇದ್ದಾರೆ. ಅಂದರೆ ಯಾವುದೋ ವಿಸ್ತರಣೆಗೆ ಮುಸ್ಲಿಮರು ಮತ್ತು ಆಸ್ತಿಗಳ ಮೇಲೆ ಸರ್ಕಾರ ಅಥವಾ ಜಿಲ್ಲಾಡಳಿತ ಅಥವಾ ಸ್ಥಳೀಯ ಆಡಳಿತ ಕೈ ಹಾಕ್ತಾ ಇದೆ. ಇದು ನ್ಯಾಯ ಅಲ್ಲ. 500 ವರ್ಷಗಳ ಹಿಂದಿನ ಮಸೀದಿಯೊಂದು ಹೇಗೆ ಒತ್ತುವರಿ ಮಾಡಿ ಕಟ್ಟಲಾಗಿತ್ತು ಎನ್ನುವ ಪ್ರಶ್ನೆ ಕೂಡ ವಿವೇಕ ಇದ್ದವರಲ್ಲಿ ಮೂಡಬಹುದು. ಈಗ ಹೇಳುವಂಥದ್ದು ಮಂದಿರದ ಜಾಗದಲ್ಲಿ ಇವೆಲ್ಲ ಕಟ್ಟಡಗಳಿದ್ದವು, ಆದ್ದರಿಂದ ವಿಸ್ತರಣೆ ಮಾಡುವುದು, ಅದಕ್ಕಾಗಿ ಈ ಕೆಲಸವನ್ನು ಮಾಡಿದ್ದು ಎಂದು ಅಧಿಕಾರಿ ಹೇಳ್ತಾ ಇದ್ದಾರೆ. ಆದರೆ ಗುಜರಾತ್ನಲ್ಲಿ ಅಲ್ಲಲ್ಲಿ ಇಂತಹ ಕೆಡಹುವಿಕೆಯ ಕಾರ್ಯಗಳು ನಡೀತಿವೆ ಎಂದು ವರದಿಗಳು ಹೇಳ್ತಾ ಇವೆ. ಸುಪ್ರೀಂ ಕೋರ್ಟಿನ ಆದೇಶ ಅದು ಒಂದು ಕಡೆ ಇರುವಂತೆ ಇವೆಲ್ಲವೂ ನಡೆಯುತ್ತಲೂ ಇದೆ. ಈ ದೇಶದ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ, ಕಾನೂನು ವ್ಯವಸ್ಥೆಗೆ, ಸಂವಿಧಾನಕ್ಕೆ ಒಡ್ಡಿದ ಸವಾಲು ಆಗಿದೆ ಎಂದು ಎಲ್ಲರಿಗೂ ತಿಳಿದಿದೆ. ವೀಕ್ಷಕರೇ, ದ್ವೇಷಪೂರಿತವಾದ ಇಂಥ ಕೃತ್ಯಗಳನ್ನು ಈ ದೇಶ ಎಷ್ಟರವರೆಗೆ ಸಹಿಸಬೇಕು? ಬಿಜೆಪಿ ಆಡಳಿತ ವಹಿಸಿಕೊಂಡ ನಂತರ ಯಾಕೆ ಈ ರೀತಿ ಮುಸ್ಲಿಮರನ್ನು, ವಿಪಕ್ಷದವರನ್ನು ಬೆನ್ನಟ್ಟಲಾಗುತ್ತಿದೆ? ಈ ಪ್ರಶ್ನೆಯನ್ನು ಪ್ರತಿಯೊಬ್ಬರೂ ಕೇಳಬೇಕಾಗಿದೆ. ಬಿಜೆಪಿ ಸರ್ಕಾರದ ಇಂಥ ಕ್ರಮಗಳನ್ನು ಖಂಡಿಸಬೇಕಾಗಿದೆ. ದೇಶದಲ್ಲಿ ಇಂತಹ ವಾತಾವರಣವನ್ನು ಸೃಷ್ಟಿಸಿ ಭಯಭೀತಿಯಿಂದ ಬದುಕುವಂತೆ ಮಾಡುವಂತಹ ಸ್ಥಿತಿಯನ್ನು ಹುಟ್ಟು ಹಾಕಲು ಯತ್ನಿಸುತ್ತಿರುವ ಬಿಜೆಪಿಯವರು ಖಂಡಿತ ಯಶಸ್ವಿ ಆಗಲ್ಲ. ಯಾಕಂದರೆ ಪ್ರತಿಪಕ್ಷಗಳು ಇವತ್ತು ಬಲಿಷ್ಠ ಆಗಿದೆ, ಇಂತಹ ಕುಕೃತ್ಯಗಳನ್ನು ಪ್ರಶ್ನಿಸ್ತಾ ಇವೆ. ಮುಸ್ಲಿಮರನ್ನು ಟಾರ್ಗೆಟ್ ಮಾಡುವುದು ಇವತ್ತು ಸಂಸತ್ತಿನಲ್ಲಿ ಕೂಡ ಸಂಸದರು ಪ್ರಶ್ನೆ ಕೇಳ್ತಾ ಇದ್ದಾರೆ, ಬಿಜೆಪಿಯನ್ನು ತುದಿಗಾಲಲ್ಲಿ ನಿಲ್ಲಿಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಕೂಡ ಇಂತಹ ಕೃತ್ಯಗಳ ವಿರುದ್ಧ ಆದೇಶವನ್ನು ಹೊರಡಿಸ್ತಾ ಇದೆ. ಆದರೂ ಕೂಡ ಬಿಜೆಪಿಯವರಿಗೆ ಇನ್ನೂ ಬುದ್ಧಿ ಬಂದಿಲ್ಲ ಅನ್ನೋದು ಇನ್ನಷ್ಟು ಪರಿಸ್ಥಿತಿ ವಿಷಮವಾಗಬಹುದು ಎನ್ನುವುದನ್ನು ಸೂಚಿಸ್ತಾ ಇದೆ. ಸುದ್ದಿಗುದ್ದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ನಾನು Arafa Manchi, G Bharat.